ಕಿತ್ತೂರು ತಾಲೂಕಿನ ಸವಟಗಿ ಗ್ರಾಮದಲ್ಲಿ ನಡೆದ ಅಮಾನವೀಯ ಕೃತ್ಯ. ಗ್ರಾಮದ ಅನಿಲ್ ಪ್ರಕಾಶ್ ಮೂಕನವರ್ ಎಂಬಾತನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ. ಯುವಕನಿಗೆ ಚಪ್ಪಲಿ ಹಾರ ಹಾಕಿ ಗ್ರಾಮದ ತುಂಬೆಲ್ಲ ಅರೆಬೆತ್ತಲೆ ಮೆರವಣಿಗೆ. ಮಹಿಳೆಯರಿಂದ ಚಪ್ಪಲಿ ಏಟು, ಗ್ರಾಮದ ಸುಮಿತ್ರಾ ಯಡಳ್ಳಿ ಕುಟುಂಬಸ್ಥರಿಂದ ಹಲ್ಲೆ. ಸುಮಿತ್ರಾ ಯಡಳ್ಳಿ ಅನಿಲ್ ಮುಖನವರ್ ಈತನ ಮಾಜಿ ಪ್ರೇಯಸಿ. ಮಾಜಿ ಪ್ರಿಯಕರನ ವಿರುದ್ಧ ತಿರುಗಿಬಿದ್ದ ಯುವತಿ. ಇದಕ್ಕೆ ಸಂಬಂಧಪಟ್ಟಂತೆ ಯುವಕನ ಮೇಲೆ ಪೋಕ್ಸೋ ಪ್ರಕರಣ ಈ ಹಿಂದೆ ದಾಖಲಾಗಿತ್ತು. ಇವತ್ತಿಗೆ ಈ ಹಿಂದೆ ಮತ್ತೊಬ್ಬನ ಜೊತೆ ಬಾಲ್ಯ ವಿವಾಹ ಮಾಡಿದ ಕುಟುಂಬಸ್ಥರು ವಿವಾಹದ ನಂತರ ಅನಿಲ್ ಜೊತೆ ಓಡಿ ಹೋಗಿದ್ದ ಯುವತಿ. ಅನಿಲ್ ಜೊತೆ ಓಡಿ ಹೋದ ನಂತರ ಬಾಲ್ಯ ವಿವಾಹ ಪ್ರಕರಣ ಬೆಳಕಿಗೆ ಬಂದಿತ್ತು. ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದಿದ್ದ ಯುವಕನ ಮೇಲೆ ಯುವತಿ ಕುಟುಂಬಸ್ಥರಿಂದ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ. ಇದಕ್ಕೆ ಸಂಬಂಧಪಟ್ಟಂತೆ ದೊಡವಾಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯುವತಿಯ ಕುಟುಂಬಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕಾಗಿ ಅನಿಲ್ ಕುಟುಂಬಸ್ಥರ ಆಗ್ರಹವಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Kittur.
ರಿಕ್ಷಾದಾಗ ಹಾಕೋರಿ ಅವನ ಅವನ ಅವ್ರ ಪೊಲೀಸರು ಬಂದು ಹೋಯ್ತಾರ ಇಲ್ವಾ? ಏ ಕಂಪ್ಲೀಟ್ ಮಾಡಿರ್ಲ, ಕೈ ತೆಕ್ಕಿದ ಅಂತ ಹಿಂಗ್ ಮಾಡಿದ ಕೈ ತೆಕ್ಕಿದವು.
ಹಂಗಾರ ಮಾಮ. ಹಾಂ ಹಾಂ. ಇಲ್ಲ ಇಲ್ಲ,
ನಿಮ್ಮ ಮೇಲೆ ಹಲ್ಲೆ ಆಗ್ಬೇಕಾರ ಕಾರಣ ಏನ್ರಿ ಮೇನ್?
ಹ್ಞೂ ಸರ, ಮೊದಲೊಂದು ಹುಡುಗಿ ಲವ್ ಮಾಡಿದ್ನಲ್ಲ ರೀ. ಮೊದಲೊಂದು ಹುಡುಗಿ ಲವ್ ಮಾಡಿದ್ನಲ್ಲ ರೀ, ಸುಮಿತ್ರ ಹೇಳಿ ಆಕಿನ ಕರ್ಕೊಂಡು ಹೋಗಿದ್ದೀನಿ ರೀ.
ಹೆಸರೇನ್ರಿ?
ಕರ್ಕೊಂಡು ಹೋದ್ಲಿ ಅಂದ್ರೆ ಅದು ಕೇಸ್ ಹಾಕ್ಯಾರ, ಒಳಗೆ ಹೋಗಿದ್ದರು ರೀ, ಒಳಗೆ ಹಾಕಿದ್ರು ರೀ. ಒಳಗೆ ಹಾಕಂತಲೇ ಅಂದ್ರೆ ಐದು ತಿಂಗಳು ಜೈಲ್ದಾಗಿದ್ದ ಹೊಳ್ಳಿ ಹೊರಗೆ ಬಂದ್ರೆ.
ನಿಮ್ಮ
ಹೊಳ್ಳಿ ಹಾಕಿದ್ದಂటే ನಾವು ಹೋಗಿರ್ಕಿಲ್ಲ ಅಂತಲೇ ಹಾಕಿ ಬಂದಿರ್ಕಿಲ್ಲ ರೀ. ಸುಳ್ಳು ಅವ್ರ ಕಾಕಾಗ ನಾ ಗಾಡಿ ಹತ್ಸಕ್ಕೆ ಹೋಗೇನಂತೇಳಿ ಸುದ್ದಿ ಮಾಡಿ ಅವ್ರ ಮನ್ಯಾನ ಮಂದಿ ಹೊಲ್ದಾಗಿದ್ದಾಗ ಬಂದು ಬಡ್ದಾರ.
ಎಷ್ಟು ಮಂದಿ ಬಂದ್ರು?
ಅವ್ರು ಹನ್ನೆರಡು ಮಂದಿ ಬಂದಿರು. ಕೈ ಕಟ್ಟಿಕಾರ ಬಡ್ದ, ಒಸರದ ಕಲ್ಲು ಕಟ್ಟಿ ಕೊಳಾಗ ಟವಲ್ ಹಾಕಿ ಹಿಡ್ದು ಬಡ್ದಾರ ರೀ. ಮತ್ತು
ಈಗ ಸೋಷಿಯಲ್ ಮೀಡಿಯಾದಾಗಂತೂ ಬೇರೆ ಬೇರೆ ಇದ್ರೊಳಗೆ ವಿಡಿಯೋಸ್ ಓಡಾಡ್ತಾವ್ರಿ. ನೀವು ಒಳ್ಳೆ ಹೋಗಿ ಹುಡುಗಿನ ಕಾಡ್ರಿ, ಅದ್ರ ಸಂಬಂಧ ನಿಮ್ಮನ್ನ ಬಡ್ದಾರ ಅವ್ರು ಅಂತ ಹೇಳ್ತಾರೆ ಸರ್.
ಇಲ್ಲ ಸರ್, ಹಂಗೇನು ಕಡೆ ಇಲ್ಲ ಸರ್.
ಹಾಂ,
ಚಪ್ಪಲ ಕೊಳ್ಳಾಗ ಮಾಲೆ ಹಾಕ್ಯಾರ, ಊರಾಗ ಮೆರವಣಿಗೆ ಮಾಡ್ಯಾರ ರೀ.
ಈಗ ಊರಾಗ ಯಾರು ನಿಮ್ಗೆ ಬಿಡ್ಸಕ್ ಬರಲಿಲ್ಲ ಅವಾಗ?
ಇಲ್ಲ ಸರ್, ಅವ್ರು ಬಿಡ್ಸಾಕ ಬಂದವ್ರ ಮ್ಯಾಗ ದೌರ್ಜನ್ಯ ಮಾಡತ್ತಾರ ಅವ್ರು.
ಹ್ಮ್ ಹ್ಮ್
ವಾಪಸ್ ಹಿಂದೆ ಕೈ ಕಟ್ಟಿದ್ರು ರೀ, ಹಿಂದೆ ಕೈ ಕಟ್ಟಿ ಭಾಳ ಟಾರ್ಚರ್ ಮಾಡ್ಯಾರ ಸರ್.
ನೀವು ಯಾವ ಹುಡುಗಿನ ಲವ್ ಮಾಡ್ತೀನಿ ಅಂದ್ರೆ ಆ ಹುಡುಗಿ ಕೂಡ ನಿಮ್ಗೆ ಬಡ್ದಾಳ ಅನ್ನೋದು ಒಂದು ಇದೈತಿ ಮಾಹಿತಿ.
ಹಾಂ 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 ಅದೇನು ಗೊತ್ತಿಲ್ಲ ಸರ್, ಅವ್ರು ಯಾವ ಕಾರಣಕ್ಕೆ ಮಾಡ್ಯಾರ ಅಂತ ಹೇಳಿ.
ಯಾವ ಕಾರಣಕ್ಕೆ ಅವ್ರು ಬಡ್ದಾರ?
ಅವ್ರ ಮನ್ಯಾನವ್ರು ಬಂದು ಇದನ್ನು ಮಾಡಂತಲೇ ಅಂದ್ರೆ ಆಕಿನೂ ಕರ್ಕೊಂಬಂದು ಇದನ್ನು ಮಾಡ್ಯಾರ.
ಹುಡುಗಿಗೆ ಮ್ಯಾರೇಜ್ ಆಗೈತ್ರಿ?
ಹಾಂ, ಮ್ಯಾರೇಜ್ ಆಗೈತೆ.
ಯಾವಾಗ ಆಗೈತ್ರಿ? ನೀವು ಕರ್ಕೊಂಡು ಹೋಗಿದ್ರಲ್ಲ?
ನಾ ಕರ್ಕೊಂಡು ಹೋಗಿದ್ದ ಮೊದಲ ಆಗೈತೆ ರೀ.
ಹ್ಮ್ ಹ್ಮ್ ಹ್ಮ್
ಆಕೆ ಬರ್ತಾನ ಅಂದ್ಲೇ ನಾ ಕರ್ಕೊಂಡು ಹೋಗಿದ್ದೀನಿ ರೀ.
ಹಾಂ ಹಾಂ.
ಆಕೆ ಸ್ಟೇಷನ್ಯಾಗ ರಿಪೋರ್ಟು ಅವ ಬೇಕಂತ ಕೊಟ್ಟಾರ್ರಿ. ಈಗ ಬಂದು ಹಿಂಗೆ ಉಲ್ಟಾ ಆಗೈತೆ ರೀ ಎಲ್ಲ.
ಯಾವ ಸ್ಟೇಷನ್ದಾಗ ರೀ?
ದಡವಾ ಸ್ಟೇಷನ್ದಾಗ.
ಯಾವಾಗ ರೀ ಅದು?
ಮೊದಲು ಆಕಿನ ಕರ್ಕೊಂಡು ಹೋದ ಪೇಟಿಗೆ ರೀ.
ಹ್ಞೂ ಹ್ಞೂ ಹೋಗಿ ಹೊಳ್ಳಿ ಬಂದ್ಮೇಲೆ ನಿಮ್ಮ ಮೇಲೆ ಕೇಸ್ ಆತನ್ರಿ?
ಇಲ್ಲ ರೀ.
ಹಾಂ.
ಹೋಗಿ ಒಳ್ಳೆ ಅಲ್ಲಿಕಿನ ವಯಸ್ಸು ಕಡಿಮೆ ಅಂತಂದ್ರೆ ಮಹಿಳಾ ಕೊಟ್ಟು ಮಹಿಳಾಕ್ ಹಾಕಿದ್ರು ನಾವು. ಏಜ್ ಕಡಿಮೆ ಅದಾವ ತಡಿ ಅಂತ ಮಹಿಳಾಕ್ ಹಾಕಿದ್ರು. ಮಹಿಳಾದಿಂದನೇ ಕೇಸ್ ಆಗೈತೆ ರೀ ಅದು. ಇಷ್ಟ ಆಗೈತೆ ಸರ್.
ನೀವು ಹೊಳ್ಳಿ ಬಂದ್ಮೇಲೆ ಏನು ಹುಡುಗಿಗೆ ಏನು ಟಾರ್ಚರ್ ಮಾಡಿಲ್ಲ?
ಇಲ್ಲ ಇಲ್ಲ ಸರ್.
ಅವ್ರ ಮನೆಯವ್ರಿಗೆ ಯಾರಿಗೂ ಫೋನ್ ಏನು ಹಚ್ಚಿದ್ದೆ ಏನು?
ಇಲ್ಲ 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 ಇಲ್ಲ, ಹಚ್ಚಾರ ಇನ್ನು ಅವ್ರು ಅವರು ಹಚ್ಚಿದ್ದೆ ಕಾಲ್ ಎಷ್ಟು ತೆಗಸ್ರಿ ಸರ್ ನಂದು.
ಏ
ಅವರು ಹಚ್ಚಾರ ನನ್ನ ಫೋನ್.
ಏಕಾಕಿ ನಿಮ್ಮ ಮೇಲೆ ದಾಳಿ ಆಗೈತಂತಾರೆ ನೀವು.
ಹಾಂ, ಹೊಲ್ದಾಗ ನಾವು ನೀರು ಹಸಕ್ಕೆ ಹೋಗಿದ್ದು ರೀ, ಅಲ್ಲಿ ಬಂದು ಈ ನಮ್ನೆ ಅಟ್ಯಾಕ್.
ಮತ್ತು ಹುಡುಗಿ ಫೋನದು ಹಚ್ಚಿ ನೀವು ಕಾಡ್ಸಾಡ್ರಿ, ಅದಕ್ಕೆ ಬಂದ್ಬಿಡ್ತಾರಂತ ಈಗ ಸಣ್ಣ. ನಿನ್ನೆ ಏನು ಪ್ರಕರಣ ಆಗೈತ್ರಿ ನಿಮ್ಮ ಹುಡುಗಿಗೆ ಸಂಬಂಧಪಟ್ಟಂಗೆ?
ಏನು ರೀ?
ನಿನ್ನೆ ನಿಮ್ಮ ಹುಡುಗಿಗೆ ಸಂಬಂಧಪಟ್ಟಂಗ ಏನು ಪ್ರಕರಣ ಆಗೈತಂತ್ರಿ?
ಹ್ಞೂ ರೀ.
ಅದ್ರ ಸಂಬಂಧ ಹೊಡೆದ್ರ ಅವ್ನ ಹುಡುಗ?
ಅದು ಎದ್ರ ಸಂಬಂಧ ಹೊಡೆದಾರೋ ಅನ್ನೋದು ನಾವು ಇಲ್ಲೇ ಮನ್ಯಾಗನ ಅದೇವ್ರಿ. ಅವರು ಹೊಲದಾಗ ಹೋಗಿ ತಿರುಗಾಡಿದಾರ. ಅವನ ಕಟ್ಟ್ಯಾಗ ಮುಚ್ಚಿಟ್ಟು ಅಡ್ಕೊಂಡ್ರು ಬಿಟ್ಟಿಲ್ರಿ ಅವ ಸಾಹೇಬ್ರ ಅವನ ಅವ್ರ.
ನಿಮ್ಮ ಹುಡುಗನ ಅವ್ರು ಹೊಡಿಬೇಕಾರೆ ಕಾರಣ ಏನು? ಅವ್ರಿಗೆ ನಿಮ್ಗೆ ಏನು ಸಂಬಂಧ ರೀ?
ಅವ್ರಿಗೆ ಆ ಹುಡುಗಿ ಸಂಬಂಧನ ರೀ.
ಏನು ಹುಡುಗಿ ಹೆಸ್ರು?
ಸುಮಿತ್ರಾ ರೀ.
ಹಾಂ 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 ಏನು ಹುಡುಗಿ ಸಂಬಂಧ ಯಾಕೆ ಬಿಡದ್ರಿ ಅವ್ರು?
ಮೊದಲು ಅವರಿಬ್ರು ಇದನ್ನ ಮಾಡಿದ್ರಿ.
ಏನು ರೀ?
ಹಿಂಗೆ ಅವರಿಬ್ರು ಆಕಿ ಅವ ಕೂಡ್ಕ್ಯಾರ ಲವ್ ಮಾಡಿದ್ರಂತ್ರಿ.
ಹ್ಞೂ.
ಆ ಆಕಿನ ತೊಗೊಂಡ್ ಮಳ್ಯಾಸಂಗಿ ಒಯ್ಯಾನತ್ಲೆ ಅವ್ರು ತೊಗೊಂಬಂದ್ ಕಾರ ಮನ್ಯಾಗ ಇಟ್ಕೊಂಡಾರ್ರಿ ಆಕಿನ. ಮನ್ಯಾಗ ಇಟ್ಕೊ ಅಂತಲೇ ಅಂದ್ರೆ ಇವನ ಓದ್ ಜೈಲಿಗೆ ಹಾಕಿರ್ರಿ. ಜೈಲಿಗೆ ಹಾಕಾರಂತಲೇ ಅಂದ್ರೆ ಮೂರು ಐದು ತಿಂಗಳ ದಿನ ಜೈಲ್ಯಾಗ ಉಳ್ದು ಬಂದ್ರಿ ಅವ. ಇವ್ ಬಂದು ಊರಾಗ ಅಡ್ಡಾಡಕತ್ತೀನಿ ಮತ್ತೆ ಅಂತ ಹೇಳ್ರಿ. ಅಲ್ಲಿ ಹೊಲಕ್ಕೆ ಹೋಗಿ ಇವ್ನು ಏನು ಮಾಡೋದಂತೆ ಅಲ್ಲಿ ಹೊಲ್ದಾಗ ಹೋಗಿ ತಿರುಗಾಡ್ಕಾರ ಬಡದ ಊರಾಗ ಹಿಂಗೆ ಊರು ಸುತ್ತ ಹಾಸ್ಕೊಂಡು ಊರಾಗ ಸುತ್ತ ಹಾಸ್ಕೊಂಡು ಕಾಲಾಗ ಚ ಕೊಳ್ಳಾಗ ಚಪ್ಪಲಿ ಹಾಕೊಂಡ್ ಕಾರ ಅಲ್ಲಿ ಬಾಗಲಾಗ ತೊಗೊಂಬಂದು ಅವ್ರ ಮನೆ ಬಾಗಲಾಗ ಕಂಬ ಕಟ್ಟಿ ಬಡದ ಅವ್ರ ರಿಕ್ಷಾದಾಗ ಹಾಕೊಂಡ್ ಕಾರ ಮತ್ತೆ ಸ್ಟೇಷನ್ ಕರ್ಕೊಂಡು ಹೋಗಿದಾರ. ಅರ್ಬಿ ಕಳದ್ರಿ.
ಓಕೆ, ಈಗ ನೀವು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಲ್ರಿ?
ಹೋಗಿದ್ದು ರೀ ಅವ್ರೆ.
ಏನಂದ್ರಿ ಪೊಲೀಸರು?
ಪೊಲೀಸ್ರೇನು ಮತ್ತು ಅವ್ರಿಗೆ ಹಿಡಿಯೋಕಾಲ ಎಲ್ಲ ಮಾಡಿದ್ದು ಎಲ್ಲ ತೋರಿಸಿದ್ವು ರೀ. ಮತ್ತು ನಾವು ಕಂಪ್ಲೇಂಟ್ ಕೊಟ್ಟೇವ್ರಿ.
ಹ್ಞೂ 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 ಊರಾಗ ಅವ್ರನ್ನ ಹುಡುಗ ಬಿಡುವಾಗ ನಿಮ್ಮ ಕಡೆದವ್ರು ಯಾರು ಬಿಡ್ಸಾಕದ್ ಹೋಗ್ಲಿಲ್ಲ ಅವ್ರು?
ಅವ್ರು ಯಾರು ಹೋಗ್ಬಾರ್ದು ಅಂದ್ರೆ ಅವ್ರ ತಾಳೆ ಅಲ್ಲೇ ಎಲ್ಲ ಬಡ್ಕೊಂಡ ತೊಗೊಂಬಂದಿದ್ರು ಅವ್ರು.
ಹ್ಞೂ ಹುಡುಗಿಗೆ ಏನು ಪೆಟ್ಟೈತೈತ್ರಿ?
ಇಲ್ಲಿ ಊರ ಹ್ಞೂ ಪೆಟ್ಟು ಭಾಳ ಎಲ್ಲ ಹಚ್ಚಗಾಗೈತ್ರಿ ಸಾಹೇಬ್ರ ಅವ್ನು.
ಹ್ಞೂ ಹ್ಞೂ.